ನಗುನೇ ಒಂದು ಆಭರಣ. ಆ ಆಭರಣ ನಮ್ಮ ಮುಖದ ಮೇಲೆ ಸದಾ ಇರಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಫ್ರೆಂಡ್ಸ್, ನಾನಿವತ್ತು ತೊಗರಿಕಾಳು ಪಲ್ಯನ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಹಸಿ ತೊಗರಿಕಾಳಿಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತಾ ಇದೆ. ಅದನ್ನು ತೊಗೊಂಬಂದು ಬಿಚ್ಚಿಬಿಟ್ಟು ತೊಗರಿಕಾಳು ಪಲ್ಯ ಮಾಡ್ತಾಯಿದ್ದೆ. ಅದಕ್ಕೆ ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಕುಕ್ಕರ್ ತೊಗೊಂಡು ಈ ತೊಗರಿಕಾಳೆಲ್ಲ ಬಿಚ್ಚಿಟ್ಟಿದ್ದ ತೊಗರಿಕಾಳನ್ನೆಲ್ಲ ಈ ಥರ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ಕೊಂಡು ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಸಮವಾಗಿ ನೀರು ಹಾಕ್ಕೊಂಡಿದ್ದೀನಿ. ಅದು ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ ನಾನು ಹಾಕ್ಕೊತೀನಿ. ನಾನಿಲ್ಲಿ 3 ವಿಸಿಲ್ ಹಾಕ್ಕೊಂಡಿದ್ದೀನಿ, ನೀವು ನೋಡಿ ಎಷ್ಟು ಬೇಕಂತಂದು ಹೇಳಿ. ಯಾವ ಸೀಸನಲ್ಲಿ ಏನು ಸಿಗುತ್ತೆ ನೋಡಿ ಫ್ರೆಂಡ್ಸ್, ಅದನ್ನು ತಗೊಂಬಂದು ಮಾಡಲೇಬೇಕು. ಮಾಡಿ ತಿಂದಾಗ ನಮಗೆ ಎಲ್ಲ ವಿಟಮಿನ್ಸ್ ಆ ಕಾಲಕ್ಕೆ ಕರೆಕ್ಟಾಗಿ ಹೋಗ್ತತಿ. ಈ ಚಳಿಗಾಲಕ್ಕೆ ಈ ಥರ ಅವರೆಕಾಳು ಮತ್ತು ತೊಗರಿಕಾಳು ಎಲ್ಲ ತಿಂತಾ ಇರಬೇಕು. ಹೀಗೆ ತೊಗರಿಕಾಳು ಸಾರು, ತೊಗರಿಕಾಳು ಪಲ್ಯ ಈ ಥರ ಎಲ್ಲ ಮಾಡಿಕೊಂಡು ತಿಂತಾ ಇರಬೇಕು. ಈಗ ಪ್ರೆಷರ್ ಹೋಗಿತ್ತು, ನಾನು ಓಪನ್ ಮಾಡಿದೆ, ಚೆನ್ನಾಗಿ ಬೆಂದಿದೆ ನೋಡಿರಿ. ಈಗ ಈ ಕಡೆ ನಾನು ಒಗ್ಗರಣೆ ಹಾಕ್ಕೋತೀನಿ. ಒಂದು ಪಾತ್ರೆ ಹಿಡ್ಕೊಂಬಿಟ್ಟು ಅದು ತೇವಾಂಶ ಹೋದ್ಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತಿದ್ದೀನಿ. ನಿಮ್ಮ ರುಚಿಗನುಸಾರವಾಗಿ ನಿಮ್ಮದು ಜನ ಎಷ್ಟಿದೆ ನೋಡಿ ಅದ್ರ ಮೇಲೆ ಹಾಕ್ಕೊಳ್ರಿ. ಇದು ಕಾಯ್ತಿದ್ದಂಗೆ ನಾನು ಸಾಸಿವೆ ಜೀರಿಗೆ ಹಾಕ್ಕೋತೀನಿ. ಇದಕ್ಕೆ ಹಸಿ ಖಾರ ಹಾಕಿ ಮಾಡ್ತಾಯಿದ್ದೀನಿ ನಾನು. ಹಸಿ ಖಾರ ಅಂತಂದರೆ ಅದೇ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಇದೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಅದನ್ನು ರುಬ್ಬಿಡ್ಕೋಬೇಕು. ಈಗ ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತು. ಈಗ ಅದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ರುಬ್ಬಿಟ್ಕೊಂಡಿರೋ ಹಸಿ ಖಾರನ ಪೇಸ್ಟ್, ಅಂದರೆ ಹಸಿಮೆಣ್ಸಿನ್ಕಾಯಿದು ಪೇಸ್ಟನ್ನು ನಾನು ಅದು ಹಾಕ್ಕೋಬೇಕು. ಈಗ ಈರುಳ್ಳಿದು ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ 1 ಸ್ಪೂನು ಅರಿಶಿನ ಪುಡಿ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಇಲ್ಲಿ ಫಸ್ಟು ಪೇಸ್ಟ್ ಹಾಕ್ಕೋತಿದ್ದೀನಿ. ಉಪ್ಪು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅರಿಶಿನ ಪುಡಿನೂ ಹಾಕ್ಕೊಂಡು ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕಾಳು ಬೆಂದಿರೋ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಿಂಪಲ್ ಇದೆ ಫ್ರೆಂಡ್ಸ್. ಬಿಸಿ ರೊಟ್ಟಿಗಂತೂ ತುಂಬ ಚೆನ್ನಾಗಿ ಆಗ್ತತಿ. ಈಗ ಮಾರ್ಕೆಟಲ್ಲಿ ಯಾವುದು ಹೊಸ ಹೊಸದು ಏನು ಸಿಗುತ್ತೆ ನೋಡಿ, ಅದು ಮಿಸ್ ಮಾಡ್ಕೋಬೇಡಿ. ಮಾಡಿಕೊಂಡು ತಗೊಂಬಂದು ತಿಂದು ಮಾಡಿ ಅದರಲ್ಲಿ ವಿಟಮಿನ್ಸನ್ನು ರಿಚ್ ಆಗಿರ್ತವೆ ಮತ್ತು ರೊಟ್ಟಿ ಜೊತೆಗೂ ತುಂಬ ಚೆನ್ನಾಗಿರ್ತೈತಿ. ಈಗ ಅರಿಶಿನ ಪುಡಿ ಹಾಕಿ ನಾನು ಮಿಕ್ಸ್ ಮಾಡಿದೆ ನೋಡಿ. ಈಗ ಬೇಯಿಸಿಟ್ಕೊಂಡಿರೋ ಕಾಳನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ವಲ್ಪ ಮಾತ್ರ ನೀರು ಜಾಸ್ತಿ ಇದ್ದವು, ಸ್ವಲ್ಪ ಸ್ವಲ್ಪ ನಾನು ಅದನ್ನೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತಂದೇಳಿ ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂತು ಅಂತಂದರೆ ಅದು ನೀರೆಲ್ಲ ಹಿಂಗೆ ಹೋಗಿ ಕಾಳು ಕಾಳಾಗುತ್ತೆ.
ಭಾಳ ಟೇಸ್ಟ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಇದೆ ರೊಟ್ಟಿ ಜೊತೆ ತಿನ್ನೋಕೆ ಅಂತ. ನಿಮಗೂ ಎಲ್ಲ ಇಷ್ಟ ಆಗುತ್ತೆ, ನೀವು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲಾಸ್ಟಿಗೆ ಇದು ಕುದೀತಾ ಇರಬೇಕಾದ್ರೆ ಒಂದು ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಗುರಳ್ ಪುಡಿ ಹಾಕಿದರೆ ನೋಡಿ ಫ್ರೆಂಡ್ಸ್, ಇದ್ರಾಗ ಅದರಲ್ಲೆಲ್ಲ ನೀರನ್ನು ಎಲ್ಲ ಹೋಯಿತು. ಈಗ ನಾನು ಗುರಾಳ್ ಪುಡಿ ಹಾಕಿ ಲಾಸ್ಟ್ ಮಿಕ್ಸ್ ಮಾಡಿ ಸರ್ವ್ ಮಾಡಿದೆ ಅಂದರೆ ತೊಗರಿಕಾಳು ಪಲ್ಯ ರೆಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಹಾಗೆ ತೊಗರಿಕಾಳು ಪಲ್ಯ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.